Hi friends, welcome back to my channel. Gruhalakshmi ಯೋಜನೆ ಏಳನೇ ಕಂತಿನ ಹಣಕ್ಕೆ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಸರ್ಕಾರದ ಕಡೆಯಿಂದ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ಜೊತೆಗೆ ಇಲ್ಲಿ ಗೃಹಲಕ್ಷ್ಮಿ ಏಳನೇ ಕಂತಿನ ಹಣದ ಜೊತೆಗೆ ಇಲ್ಲಿ ಒಂದು ಎರಡು ಬದಲಾವಣೆಗಳನ್ನು ಕೂಡ ಮಾಡಿದ್ದಾರೆ. ಆ ಏನು ಬದಲಾವಣೆ ಮಾಡಿದ್ದಾರೆ, ಏನು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತೇಳಿ ಇವತ್ತಿನ ವೀಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಗಳ ಸಪೋರ್ಟು ಪ್ರೋತ್ಸಾಹನೆ ತುಂಬಾ ಇಂಪಾರ್ಟೆಂಟು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋ ಮೂಲಕ ಈ ವಿಡಿಯೋನ ಪ್ಲೀಸ್ ವಾಚ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನೆ ಏಳನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಕೇಳ್ತಾ ಇದ್ರು, ನಮ್ಮ ಖಾತೆಗೆ ಜಮೆ ಆಗಿಲ್ಲ, ನಮ್ಮ ಜಿಲ್ಲೆಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಆದರೆ ಇನ್ನೂ ಕೂಡ ಬಿಡುಗಡೆ ಮಾಡಿರಲಿಲ್ಲ ಸರ್ಕಾರ. ಆದರೆ ಇವತ್ತು ಬಿಡುಗಡೆ ಮಾಡಿದೆ. ಎಲ್ಲ ಡಿಸ್ಟಿಕ್ಕಿಗೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಇನ್ ಇಷ್ಟೇ ಡಿಸ್ಟಿಕ್ ಅಂತ ಇಲ್ಲ, ಎಲ್ಲ ಡಿಸ್ಟಿಕ್ಕಿಗೂ ಮಾಡಿದ್ದಾರೆ. ಬಟ್ ಕೆಲವೊಂದೊಂದು ಡಿಸ್ಟಿಕ್ ಡಿಸ್ಟಿಕಲ್ಲಿ ಏನಾಗುತ್ತೆ ಅಂತಂದರೆ ಸ್ವಲ್ಪ ಜಾಸ್ತಿ ಜನಕ್ಕೆ ಬರುತ್ತೆ, ಕೆಲವೊಂದು ಡಿಸ್ಟಿಕಲ್ಲಿ ಸ್ವಲ್ಪ ಕಡಿಮೆ ಜನಕ್ಕೆ ಬರುತ್ತೆ. ಅಲ್ಲಿ ಸರ್ವರು ಟೆಕ್ನಿಕಲ್ ಇಶ್ಯೂಸ್ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ಒಂದೇ ದಿನಕ್ಕೆ ಒಂದು ಐದು ಪರ್ಸೆಂಟು ಹತ್ತು ಪರ್ಸೆಂಟು ಈ ರೀತಿಯಾದ ಫಲಾನುಭವಿಗಳಿಗೆ ಬರ್ತಾ ಹೋಗುತ್ತೆ. ನಿಮ್ಮ ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಜಿಲ್ಲೆಗೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಇಷ್ಟೇ ಡಿಸ್ಟಿಕ್ಕು ಅಂತ ಎಲ್ಲಿ ಹೇಳಿಲ್ಲ ಸರ್ಕಾರ. ಇನ್ನು ಇಲ್ಲಿ ಏಳನೇ ಕಂತಿನ ಹಣ ಪಡೆಯೋದಕ್ಕೆ ಒಂದು ಎರಡು ಬದಲಾವಣೆಗಳನ್ನು ಕೂಡ ಮಾಡಿದ್ದಾರೆ. ಯಾಕೆ ಇಷ್ಟು ಡಿಲೇ ಆಯಿತು ಏಳನೇ ಕಂತು ಅನ್ನೋದು ಕೂಡ ಹೇಳ್ತೀನಿ ನೋಡಿ. ಇಲ್ಲಿ ನಕಲಿ ರೇಷನ್ ಕಾರ್ಡ್ಗಳನ್ನ ತುಂಬ ಜನ ಮಾಡಿಸ್ಕೊಂಡ್ರಂತೆ. ಅದನ್ನು ಕಂಡುಹಿಡಿಯೋದಕ್ಕೋಸ್ಕರ ಸರ್ಕಾರ ಏನು ಮಾಡಿತ್ತು, ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಎರಡು ತಿಂಗಳಿಂದ ನಿಲ್ಲಿಸಿತ್ತು. ಅದೇ ರೀತಿಯಾಗಿ ಏಳನೇ ಕಂತಿನ ಹಣ ಹಾಕೋದಕ್ಕೂ ಕೂಡ ಸ್ವಲ್ಪ ಡಿಲೇ ಆಯಿತು ಅಷ್ಟೇ. ಇವಾಗ ಫೇಕ್ ಡಾಕ್ಯುಮೆಂಟ್ಗಳನ್ನೆಲ್ಲ ಕ್ರಿಯೇಟ್ ಮಾಡಿ ತುಂಬ ಜನ ರೇಷನ್ ಕಾರ್ಡನ್ನ ಮಾಡಿಸ್ಕೊಂಡಿದ್ರಂತೆ. ಅಂದರೆ ಗೃಹಲಕ್ಷ್ಮಿ ಹಣ ಅಥವಾ ಗೌರ್ಮೆಂಟಿಂದ ಏನಾದರೂ ಸ್ಕೀಮ್ಗಳು ಸಿಗುತ್ತೆ ಮತ್ತು ಫ್ರೀಯಾಗಿ ರೇಷನ್ ಕೊಡ್ತಾರಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ತುಂಬ ಜನ ಸಾಕಷ್ಟು ಡಾ ಫೇಕ್ ಡಾಕ್ಯುಮೆಂಟ್ಗಳನ್ನ ಕ್ರಿಯೇಟ್ ಮಾಡಿ ರೇಷನ್ ಕಾರ್ಡನ್ನ ಪಡ್ಕೊಂಡಿದ್ರು. ಇವಾಗ ಅದನ್ನೆಲ್ಲ ಸರ್ವೆ ಕೂಡ ಮಾಡಿ ಸಾಕಷ್ಟು ರೇಷನ್ ಕಾರ್ಡ್ಗಳನ್ನ ಆಲ್ರೆಡಿ ಕ್ಯಾನ್ಸಲ್ಲು ಕೂಡ ಮಾಡಿದೆ ಸರ್ಕಾರ. ಕ್ಯಾ ಇನ್ನು ಮುಂದೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಗೃಹಲಕ್ಷ್ಮಿ ಹಣ ಆಗಲಿ ಅನ್ನಭಾಗ್ಯ ಯೋಜನಾ ಹಣ ಆಗಲಿ ಬರೋದಿಲ್ಲ. ನೀವು ಏನಾದರೂ ಈ ಎರಡು ರೂಲ್ಸ್ಗಳನ್ನ ಫಾಲೋ ಮಾಡದೆ ನೀವು ಏನಾದರೂ ರೇಷನ್ ಕಾರ್ಡ್ಗಳನ್ನ ಏನಾದರೂ ಮಾಡಿಸ್ಕೊಂಡಿದ್ದೀರಾ ಅಂತಂದರೆ ನಿಮಗೂ ಕೂಡ ಗೃಹಲಕ್ಷ್ಮಿ ಯೋಜನಾ ಹಣ ಕ್ಯಾನ್ಸಲ್ ಆಗಿರುತ್ತೆ. ನೀವು ಬಂದಿಲ್ಲ ಬಂದಿಲ್ಲ ಅಂತ ವೆಯ್ಟ್ ಮಾಡಬೇಡಿ. ನೀವು ಈಗಲೇ ಹೋಗಿ ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿ ಅಂತಂದರೆ ನೀವು ಪ್ರತಿ ತಿಂಗಳು ಏನು ರೇಷನ್ ತೊಗೋತೀರಾ ಅಲ್ವಾ, ಅಲ್ಲಿ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ. ನಿಮ್ಮ ರೇಷನ್ ಕಾರ್ಡು ಆ್ಯಕ್ಟಿವ್ ಇದೆಯಾ ಅಥವಾ ಕ್ಲೋಸ್ ಆಗಿದೆಯಾ ಅಂತೇಳ್ಬಿಟ್ಟು ಅವರೇನೇ ತಿಳಿಸ್ಕೊಡ್ತಾರೆ. ನೀವೇನಾದರೂ ಆ ರೀತಿಯಾಗಿ ಮಾಡಿದರೆ ಮಾತ್ರನೇ ನಿಮ್ಮ ಕಾರ್ಡು ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲ ನಾವು ಆ ರೀತಿ ಏನೂ ಮಾಡಿಲ್ಲ, ನಾವು ಯಾವುದೇ ರೀತಿ ಗೌರ್ಮೆಂಟ್ ಜಾಬಲ್ಲಿಲ್ಲ ಮತ್ತು ಯಾವುದೇ ರೀತಿ ಟ್ಯಾಕ್ಸು ಕೂಡ ಕಟ್ತಾ ಇಲ್ಲ ಅಂತಂದರೆ ಅಂಥವ್ರಿಗೇನು ಕೂಡ ಪ್ರಾಬ್ಲಮ್ ಇರಲ್ಲ. ಅಂತ ನಿಮಗೆ ಏಳನೇ ಕಂತಿನ ಹಣ ಏನಾದರೂ ಬರಲಿಲ್ಲ ಅಂತಂದರೆ ಹೋಗಿ ಒಂದ್ಸರಿ ನಿಮ್ಮ ರೇಷನ್ ಕಾರ್ಡನ್ನ ಚೆಕ್ ಮಾಡಿಸ್ಕೊಳ್ಳಿ. ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿನಲ್ಲಿ ಚೆಕ್ ಮಾಡಿಸಿ ನಿಮ್ಮ ರೇಷನ್ ಕಾರ್ಡ್ ಏನಾದರೂ ಕ್ಲೋಸ್ ಆಗಿದೆಯಾ ಅಥವಾ ಆ್ಯಕ್ಟಿವ್ ಇದೆಯಾ ಅಂತೇಳಿ ಗೊತ್ತಾಗುತ್ತೆ. ಆ್ಯಕ್ಟಿವ್ ಇದ್ದರೆ ಏನೂ ಪ್ರಾಬ್ಲಮ್ ಇರಲ್ಲ, ಕ್ಲೋಸ್ ಆಗಿದ್ದರೆ ಇನ್ನು ಮುಂದೆ ನಿಮ್ಗೆ ಯಾವುದೇ ರೀತಿ ಹಣ ಬರೋದಿಲ್ಲ. ಅನ್ನಭಾಗ್ಯ ಯೋಜನೆ ಆಗಲಿ ಗೃಹಲಕ್ಷ್ಮಿ ಯೋಜನೆ ಆಗಲಿ ಹಣ ಬರೋದಿಲ್ಲ. ಇದು ಮೊದಲನೇ ಬದಲಾವಣೆನ ಮಾಡಿದ್ದಾರೆ.
ಇನ್ನು ಎರಡನೇ ಬದಲಾವಣೆ ನೋಡೋದಾದರೆ ಇಲ್ಲಿ ಸಾಕಷ್ಟು ಜನ ಫಲಾನುಭವಿಗಳಿಗೆ ಏನಾಗ್ತಿದೆ ಅಂತಂದರೆ ಒಂದು ಎರಡು ಕಂತು ಹಣ ಬಂದು ಸ್ಟಾಪ್ ಆಗಿದೆ. ಅಂಥವ್ರದ್ದೆಲ್ಲರಿಗೂ ಕೂಡ ಪ್ರತಿ ತಿಂಗಳು ಹೇಳ್ತಾನೆ ಇದ್ದಾರೆ, ನಾವು ಪೆಂಡಿಂಗ್ ಹಣದ ಜೊತೆ ಬಿಡುಗಡೆ ಮಾಡ್ತೀವಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಫೈನಲಿ ಇವಾಗ ಏಳನೇ ಕಂತಿನ ಹಣದ ಜೊತೆಗೆ ಎಷ್ಟು ಹಣ ಪೆಂಡಿಂಗ್ ಇದೆ ಎಲ್ಲನೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಇವತ್ತು ಎಲ್ಲ ಫಲಾನುಭವಿಗಳ ಖಾತೆಗೂ ಕೂಡ ಎಷ್ಟೆಷ್ಟು ಪೆಂಡಿಂಗ್ ಇದೆ ಎಲ್ಲ ಕೂಡ ಜಮಾ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಇನ್ನು ಈ ರೀತಿ ಇನ್ನು ಮುಂದೆ ಈ ರೀತಿ ತೊಂದರೆ ಆಗೋ ಥರ ನಾವು ಮಾಡೋದಿಲ್ಲ. ಇನ್ನು ಪ್ರತಿ ತಿಂಗಳು ಕೂಡ ಎಲ್ಲ ಫಲಾನುಭವಿಗಳಿಗೂ ಕರೆಕ್ಟಾಗಿ ಹಾಕ್ತಾ ಬರ್ತೀವಿ, ಯಾವುದೇ ರೀತಿ ಹಣನ ಪೆಂಡಿಂಗ್ ನಿಲ್ಲಿಸೋದಿಲ್ಲ ಅಂಥೇಳಿ ಇದು ಒಂದು ಬದಲಾವಣೆಯನ್ನು ನಾವು ಮಾಡ್ತಾ ಇದ್ದೀವಿ ಅಂತೇಳಿ ಸರ್ಕಾರ ತಿಳಿಸ್ಕೊಟ್ಟಿದೆ. ಇನ್ನು ಮುಂದೆ ಯಾವುದೇ ರೀತಿ ಭಯ ಬೇಡ, ಎಲ್ಲ ಫಲಾನುಭವಿಗಳಿಗೂ ಕೂಡ ಕರೆಕ್ಟಾಗಿ ಇನ್ನು ಪ್ರತಿ ತಿಂಗಳು ಹಣ ಬರ್ತಾ ಹೋಗುತ್ತೆ. ಈಗ ಪೆಂಡಿಂಗ್ ಹಣನೂ ಕೂಡ ಬಿಡುಗಡೆ ಮಾಡಿದ್ದಾರೆ, ಜೊತೆಗೆ ಏಳನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಏಳನೇ ಕಂತಿನ ಹಣ ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ನೀವು ಕೇಳೋದಾದರೆ, ಇಲ್ಲಿ ಇಷ್ಟೇ ಜಿಲ್ಲೆಗೆ ಒಂದು ದಿನಕ್ಕೆ ಹತ್ತು ಜಿಲ್ಲೆಗಳು, ಹದಿನೈದು ಜಿಲ್ಲೆಗಳು ಈ ರೀತಿ ಅಂತಿಲ್ಲ, ಒಟ್ಟು ಟೋಟಲ್ ಮೂವತ್ತೊಂದು ಜಿಲ್ಲೆಗಳಿಗೂ ಕೂಡ ಬಿಡುಗಡೆನ ಮಾಡಿದ್ದಾರೆ. ಆದರೆ ನಾ ಹೇಳ್ದಂಗೆ ಕೆಲವೊಂದೊಂದಿಷ್ಟು ಜಿಲ್ಲೆಗಳಲ್ಲಿ ಸ್ವಲ್ಪ ಜನಕ್ಕೆ ಬರುತ್ತೆ, ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಸ್ವಲ್ಪ ಜಾಸ್ತಿ ಜನಕ್ಕೆ ಬರುತ್ತೆ, ಈ ರೀತಿ ಆಗುತ್ತೆ ಅಷ್ಟೇ. ಬಟ್ ಈ ಹಣ ಹಾಕೋದಕ್ಕೆ ಈ ಮಂತ್ ಎಂಡ್ವರೆಗೂ ಕೂಡ ಟೈಮ್ ಇರುತ್ತೆ. ಸೊ ಹಾಗಾಗಿ ಹೋದ ತಿಂಗಳಲ್ಲಿ ನಿಮಗೆ ಮೊದಲನೇ ವಾರದಲ್ಲೇ ಬಂದಿರ್ಬೋದು, ಬಟ್ ಈ ತಿಂಗಳಲ್ಲಿ ಕೊನೆಯ ವಾರದಲ್ಲಿ ಕೂಡ ಬರೋ ಚಾನ್ಸಸ್ ಇರುತ್ತೆ. ಸೊ ಎಂಡು ಡೇಟ್ ಮುಗಿಯೋವರೆಗೂ ಕೂಡ ನೀವು ಹಣ ಬರುತ್ತೋ ಇಲ್ವೋ ಅಂತೇಳಿ ವೆಯ್ಟ್ ಮಾಡಬೇಕಾಗುತ್ತೆ. ಬಂದೇ ಬರುತ್ತೆ, ಬಟ್ ನೀವು ವೆಯ್ಟ್ ಮಾಡಿ ತೊಗೋಬೇಕಾಗುತ್ತೆ ಅಷ್ಟೇ. I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಉಪಯುಕ್ತ ಆಗಿದೆ ಅಂತ ಅನ್ಕೋತೀನಿ. ಹಾಗಿದ್ರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದೆ ಹೋಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಹಾಕಿ, ನಿಮ್ಗೆ ಯಾವ ರೀತಿ ಬೇಕು ವೀಡಿಯೋಸ್ ಅನ್ನೋದು ಕೂಡ ಪ್ಲೀಸ್ ಕಮೆಂಟ್ ಹಾಕಿ. ಈ ವಿಡಿಯೋನ ನೋಡಿರುವಂಥ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.